ಅಮ್ಮ ಬಾ, ಊಟ ಮಾಡು. ಅಯ್ಯೋ ಬೇಡ ಬೇಡ ಕಣ್ ಮಗ, ಬೇಡ, ಯಾವ ಊಟನೂ ಬೇಡ, ಏನು ಬೇಡಕ, ಸುಮ್ಕಿರು. ಹೋಗವ್ವ, ಹೋಗು ಊಟ ಮಾಡೋಗು, ಹೋಗು ಊಟ ಮಾಡೋಗ್ ತಾಯಮ್ಮ. ಅಯ್ಯೋ ಇಲ್ಲಕ್ಕ ಸುಮ್ಕಿರಮ್ಮ, ಮಾಡ್ದೆ ಕತೆ ಮಾಡ್ದೆ, ಹಿಟ್ಟು ಮಾಡಿದೆ, ಉಪ್ಪೆಸರು ಮಾಡಿದೆ, ಹಿಟ್ಟು ಮಾಡ್ಕೊಂಡು ಬೂಂಡು ಬಂದೆ. ಅಯ್ಯೋ ಅಲ್ಲ ಕಣವ, ಅದು ಯಾಕಂಗ ಆಡವ್ ನಿನ್ ಗಂಡ? ಚಂದವ ಮಗಂಗ ಆಡ್ತಾನಲ್ಲ ಚಂದವ, ಏನು ಗೊತ್ತಾಗಕ್ಕಿಲ್ವ ಅವನಿಗೆ? ಅಯ್ಯೋ ಹೋಗು, ಏನು ಕುಡ್ದ್ಬಿಟ್ಟು ಕುಣಿತಾ ಕುಣಿತಾನಲ್ಲ ಬೀದಿಲೆಯ. ಅಯ್ಯೋ ಅಯ್ಯೋ ಅಮ್ಮ ಸುಮ್ನಿರು, ನನಗೆ ನೆಮ್ಮದಿ ಅನ್ನೋದಿಲ್ಲ ಕಣಮ್ಮ. ಎತ್ತಾಗಾರ ಕಾಡ್ದಿನ ಹಾಕ್ತಿ ಸಹ ಹೋಗದ ಅಂದ್ರೆ ಓದೋ ತಕೆ ಬರ್ತಾನೆ ಕಣಮ್ಮ. ಹಂಗು ನಮ್ಮ ಹೆಣ್ಣು ಅವ ಬಂದ್ಬಿಡವ ನೀನು, ಬಂದ್ಬಿಡು ನೀನು, ಏನಂಗ ಹೊಡೆದಾಡಿಗೆ ಬಾ, ಒಂದು 15 ದಿವಸ ನೆಮ್ಮದಿಯಾಗಿ ಇದ್ಬಿಟ್ಟು ಹೋಗುವೆ ಅಂತ ಕರೀತದೆ ಬೆಣ್ಣು. ಹೋದ್ರೆ ಅಲ್ಗೂ ಬರ್ತಾನೆ. ಈಗ ಸರಿ ಸಾಮಾನು ಸರಿ ಹೇಳಿ ಮೈ ಒಂದ್ ಕಡೆ ನಾವು ನೀನು ಜಗ್ಗಾರ್ ಕಡೆ ನಿಂತ್ಕೊಂಡ್ರೆ ಇವ ನನ್ನ ಬೀಗ್ತಿ ಬೇರೆ ಮನೇಲಿ ಅವಳೆ. ಅವಳು ಏನನ್ನಕ್ಕಿಲ್ಲ ಏನನ್ನಕ್ಕಿಲ್ಲ ಬಾಬಾ. ನೋಡಿ ಈ ಬಂದಿಂದ ಇವ ಅಮ್ಮ ಬರ್ಬೇಕಾ, ಈ ವಯಸ್ಸಲ್ಲಿ ನಾಯಿ ಕಚ್ಚಾಡ ಕಚ್ಚಾಡ್ತಾರೆ ಅನ್ಕೊಂಡು ಅದಕ್ಕೂ ಏನಾರು ಅನ್ಕೋತಾರೆ ಅಂದ್ಬಿಟ್ಟು ನಾನು ಏನು ಮಾತಾಡಲಿಲ್ಲ. ಬರೋಕಿಲ್ಲ ಕಣವ ಹೋಗವ ಅಂದ್ಬಿಟ್ಟು ಹೇಳ ಕಳಿಸ್ತೇವೆ. ಎಣ್ಣೆ ಬಂದಿತ್ತು ಮನೆ ದಿವಸ. ಬಾ ಹೋಗದ ಒಂದು 15 ಇರುವೆ, ಅಪ್ಪ ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ, ಹೆಂಗ ಬಾ ಇದ್ದೀನಿ ನೀನು ಬವ್ವ ಅಂತ ಹೆಣ್ಣು ಆ ಪಾಟಿ ಹಿಂಸೆ ಮಾಡ್ತದೆ ಕಣಮ್ಮ. ಹೋಗಕ್ಕೂ ಗೊತ್ತಿಲ್ಲ, ಇರೋಕ್ಕೂ ಗೊತ್ತಿಲ್ಲ. ಏನು ಬೆಳಗ ಅನ್ನು ಜಗಲಿ ಮೇಲೆ ಕುಣ್ಸಿದಾರ ಹತ್ರ ಕಣಮ್ಮ. ಕುಡ್ದುಟ್ಟು ಬಂದ್ಬಿಟ್ಟು ಜಗಲಿ ಮೇಲೆ ಕುಣ್ಸಿದ. ಏನು ಮಾಡಿ ಅಮ್ಮ, ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕಣಮ್ಮ. ಯಾವ ಮುಂಡೆ ಬೇಕು, ಈ ಜನ್ಮವೇ ಸಾಕು ಅನ್ಸ್ಬಿಟ್ಟದ ನನಗೆ ಕಣಮ್ಮ. ನಿಜವಾಗ್ಲೂ ನೀನೇನಾರು ಅನ್ಕೋ, ಈ ಜನ್ಮನೇ ಬೇಡ ಅನ್ಸ್ಬಿಟ್ಟದ ನನಗಂತೂ. ಅಯ್ಯೋ ಅವ್ನು ಇದ್ದಿದ್ದೆ, ಸುಮ್ಮನಿರು ಸುಮ್ಮನಿರವ, ತಲೆಗೆಡ್ಸ್ಕೋಬೇಡ, ಸುಮ್ ತಿಕ್ಸಿಟ್ಕೊಂಡು ಭಂಗ ಮಾಡೋದ್ ಕಲಿ ನೀನು. ಅಯ್ಯ ಅವ್ನು ಬೇರೆ, ನೀನು ಏನ್ ಗಣಂದಾರಿ ಅನ್ಬಿಟ್ಟು ಅವನ ಬಗ್ಗೆ ಬೇರೆ ತಲೆಗೆಡ್ಸ್ಕೊಂಡು ಕೂತ್ಕೊಳ್ಳಿವೆ ನೀನು. ಅದೇ ಕಮ್ಮಂಗಾಡೋದು, ಅಯ್ಯ ಅದೇನ್ ಚಂದ ಅಂತ ಹಂಗಾಡೋದು ಹೆಂಗೆ? ಅಯ್ಯೋ ಚಂದ ಕಣವ ಅವ್ನಿಗೆ, ಚಂದ ಆಗಿರೋದಕ್ಕೆ ಆಡ್ತಿರೋದು ಅವನು, ತೊಡಗಲ್ಲ, ಚೆನ್ನಾಗಿರೋದಕ್ಕೆ ಆಡ್ತಿರೋದು. ಅದೇನ್ ಚಂದವೋ ಕಾಣೆ ಹಂಗ ಆಡ್ತಾನೆ ಕಣ್ ಕಣ್ ಮಗ. ನಾನು ಏನ್ ಮಾಡನ್ ಮಗ, ನಾನು ಏನ್ ಮಾಡನಿ? ನನ್ಗುವೆ ಹೇಳಿ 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 ಸಾಕಾದಂಗ ಆಯ್ತು. ಗಂಡು ಮಗ ಇದ್ದಿದ್ರೆ ಎದ್ರಕೊಂಡು ಬಾಳಟ ಮಾಡ್ಕೊಂಡು ಹೋಗೋನು. ಹೇಳೋರು ಕೇಳೋರು ಇಲ್ದಂಗ ಆಗೋಗಾರ ಕಣ ಕರ್ಗಮ್ಮ, ನೀನೇನಾರು ಅನ್ಕೋ. ಅಲ್ಲ ಕಣ್ ಮಗ, ಹೇಳೋರು ಕೇಳೋರು ಯಾರು ಬರೋಕಿಲ್ಲ. ಅವ್ವ ನಮ್ಮ ಆತ್ಮಕ್ಕೆ ನಾವು ಹೊರ್ತ್ಕೋಬೇಕು, ಒಳ್ಳೇದು ಯಾವುದು ಕೆಟ್ಟದ್ದು ಅಂತ ಯೋಚನೆ ಮಾಡೋ ಶಕ್ತಿ ಇರಬೇಕು ಕಣ್ಮಗ, ಶಕ್ತಿ ಇರಬೇಕು. ಅದೇನಂಗೆ ಬುದ್ಧಿ ಕಲ್ತಿದ್ದಾನ ಅವನು, ನನ್ನ ಬಾಯಲ್ಲಿ ಇಟ್ಟಾಕ ಅವನ್ನ. ಅಯ್ಯ ಮಾಡು ಬಂಗವ, ಅದೇನು ಅಂತಿದ್ರು ಅಂತಂಗೆ ಆಯ್ತು ಕಣ. ಏನು ಅವನೇ ಸರಿಯಾಗಿ ಗಂಡಸು, ಅವನೇ ಸರಿಯವ್ವ. ಅಯ್ಯೋ ನೋಡ್ಕೊಳಕ್ಕಲ್ಲ ಏನು ಇಲ್ಲ ಕದ್ ಬಿಡಮ್ಮ. ಅಮ್ಮ ಬಾ, ಊಟ ಮಾಡಿದ್ದೇನು, ಊಟ ಮಾಡ್ಬಾ. ಮಾಡ್ಕೊ ಬಂದೆ ಕಣವ. ಮನೆ ಹೊಟ್ಟೆ ಕೇಳದ ಮಗ, ರಾತ್ರಿ ಉಣ್ಣಿಲ್ಲ, ಏನು ಹೊಟ್ಟೆ ಅಷ್ಟಿ ಸುಸ್ತಾಯ್ತಿತ್ತು. ಇನ್ನು ಊಟ ಉಂದನೇ ಹೊಟ್ಟೆ ಕೇಳದ. ನಾನು ಅದನ್ನ ನಾನು ತರ್ಗಾಕಳಕಿರ ಕಣವ. ಇನ್ನು ಅವ್ನು ಕೂಡ ಹಾಕೊಂಡು ನಿಂತ್ಕೊಂಡಿದ್ರೆ ಇಷ್ಟು ಸತ್ತೋಗ್ಬೇಕಾಗಿತ್ತು ನಾನು. ಅವ್ನು ಕೂಡ ಹಾಕೊಂಡು ನಿಂತ್ಕೊಳಕದ. ಊಟ ಮಾಡ್ಬಿಟ್ಟೆ ಒತ್ಲಂತೇನೆ ಒತ್ಲಂತೇನೆ, ಮೊದಲು ಊಟ ಮಾಡ್ಕೊಬಿಡದ. ಇನ್ನು ಕುಡ್ಕ ಬಂದು ಕುಣಿತಾನೆ, ಇನ್ನು ಉಣ್ಣಕ್ಕೂ ಹಾಕಿಲ್ಲ ಅಂದ್ಬಿಟ್ಟು ಊಟ ಮಾಡ್ಕೊಂಡೆ. ಅವನೇನು ಉಂಡಿಲ್ವಾ? ಇಲ್ಲ ಇಲ್ಲ, ಇನ್ನು ಉಂಡಿಲ್ಲ, ಎಲ್ಲ ಹೋಗಿದ, ಉಂಡುಟ್ ಬಂದೆ.
ಲೇ ನಿಮ್ಮ ಅವ್ವನ್ ಇಟ್ಟಿಕ್ಕೊಂಡು ಬಂದಿದ್ದೀಯಾ?
ಏ ಅದೇ ಕಂಗಡಿಯ ನೀನು ಚಂದ್ವ ಹಿಂಗೆ ಅದಕ್ಕೆ ಹೆಂಗ್ ಬುದ್ಧಿ ಕಲ್ತಿದ್ದೇವ ಅಮ್ಮನ್ಗೆ, ಯಾಕೆ ಹೆಂಗ್ ಅಡಿಯ ನೀನು?
ಸುಮ್ಮನೆ ನೀರವ, ನಿನ್ಗೆ ಗೊತ್ತಾಗಕ್ಕಿಲ್ಲ.
ಹೇಳ್ತೀಯಲ್ಲ, ಇಟ್ಟಿಕ್ತಂಗೆ ಬಂದವಳಲ್ಲ ಇವಳು, ಏನು ಅನ್ಬೇಕು ಹೇಳು ಮತ್ತೆ. ಇಟ್ಟಿಕ್ತಂಗೆ ಬಂದವಳೆ, ಎಷ್ಟು ದುರಾಂಕಾರ ಇರ್ಬೇಕು ಮಗ ಇವಳಿಗೆ.
ಎಲ್ಲ ಹೋಗಿದಂತಲ್ಲ. ಅಲ್ಲ ಕಣಪ್ಪ, ಎಲ್ಲ ಹೋಗಿದಂತಲ್ಲ, ಇನ್ನೇನ್ ಮಾಡ್ಬೇಕಾಗಿತ್ತು ಅವಳು? ಆ ಇನ್ನೇನ್ ಮಾಡ್ಬೇಕಾಗಿತ್ತು? ಇನ್ಗುಟ್ಟು ಓಡ್ ಬರ್ಬೇಕಾಗಿತ್ತ? ಇಟ್ಟು ಮಡ್ಕೆ ಹೊತ್ಕೊಂಡು ಬಂದು ಲಕ್ಷಣವಾಗಿ ಕೂಸ್ಕೊಂಡು ಉಣ್ಬೇಕು, ಕೈ ಕಾಲು ಮಕ ತೊಳ್ಕೊಂಡು ಎಷ್ಟು ಲಕ್ಷಣವಾಗಿರ್ಬೋದು. ಇರೋದಿಬ್ರು ಗಂಡ ಇರ್ತೀರು, ಯಾಕಂಗ ಅಡಿಗೆ? ಅವ್ಳಿಗೆ ಹಿಂದಿದ್ದಾರ ಮುಂದಿದ್ದಾರ, ಹೆಂಗೋ ಮಗಳನ್ನ ಮದುವೆ ಮಾಡ್ಕೊಟ್ಟಿದ್ದೀರಿ. ಗಂಡು ಇರ್ತವೆ ನೆಮ್ಮದಿಯಾಗಿರ್ದಾನೆ ಬಿಟ್ಟು ಹಿಂಗ ಆಡ್ತೀಯಲ್ಲ ನೀನು, ಯಾಕೆ ಹಿಂಗ ಅಡಿಗೆ?
ಇವಳು ಅವನ ಮಗನ ಬಡಿಯ ಇವಳನ್ನ. ಇವಳಿಂದ ನಂಗೆ ನೆಮ್ಮದಿಲ್ಲ. ಇವಳು ಹೇಗೆ ಒಂದು ಗಂಡು ಮಗಿನ ಇರೋಕ್ಕಾಗ್ನಿಲ್ಲ. ಇವತ್ತು ಎಲ್ಲ ನನ್ನ ಸ್ನೇಹಿತರು ಮಕ್ಕಳೆಲ್ಲ ಎದೆ ಮಠ ಬೆಳ್ದು ಗಂಡು ಮಕ್ಕಳು ಸಾಕ್ತಾ ಕುಂತವ್ರೆ. ನಮ್ಗೆ ಯಾರ್ ಗತಿ ಇದಾರಮ್ಮ ಹೇಳ್ತೀಯಲ್ಲ ನೀನು.
ಅಲ್ಲ, ಎಣ್ಣೆ ಇರ್ತಿದ್ರು ಗಂಡೇರಕ್ಕಿಲ್ಲ ಅಂದಿದ್ದ ನಾನು ಗುಲಾಮ ನಿನ್ಗೆ. ಯಾಕೋ ಗುಲಾಮ ಹಿಂಗೆಲ್ಲ ಮಾತಾಡಿಯ ನೀನು? ಬೀದಿಲಿ ನಿಂತ್ಕೊಂಡು ನೀನು ನಾಚ್ಕಾಕಿಲ್ವಾ? ಈಗ ಬೇಕಾ ನಿನ್ ಮಕ್ಳು ಗಂಡ ಇದ ಈಗ ಬೇಕಾ? ಥೂ, ನಿನ್ ಜನ್ಮಕ್ ಬೆಂಕಿ ಇಕ್ಕ. ನೋಡು ನೋಡ್ಕರ್ಗಮ್ಮ ಹೆಂಗ್ ಮಾತಾಡೋನು, ಬೀದಿಲಿ ನಿಂತ್ಕೊಂಡ್ ಮಾತಾಡೋ ಮಾತ್ಕೊಳ ಇವು. ಅಯ್ಯೋ, ಯಾಕೆ ಹೆಂಗೆಲ್ಲ ಮಾತಾಡಿ ನೀನು? ಏ ಸುಮ್ನಿರಯ್ಯ ಪಾಪ, ಅವ ಅಮ್ಮಂಗ್ ಬೇಜಾರಾಯ್ಕಿಲ್ವಾ? ಹಿಂಗೆಲ್ಲ ಮಾತಾಡ್ಬಾರ್ದು ಕಣಯ್ಯ ಯಾರೇ ಆದ್ರೂ.
ಏನು ಮಾತಾಡೋದವ್ವ, ಏನು ಮಾತಾಡೋದು? ನನಗೆ ಹತ್ತು ಕ್ವಾಪಕ್ಕೆ ಬಡಿಯ ಇವಳನ್ನ ಕತ್ತರಿಸಾಕ್ಬಿಡೋದು ಅನ್ನಿಸ್ತದೆ ಗೊತ್ತಾ? ನನಗೆ ಎಷ್ಟು ಬೇಜಾರಾಕಿಲ್ಲ ಮಗ, ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳು. ಜೀವ ಹೋದಂಗೆ ಆಯ್ತದೆ ನನಗೆ ಗೊತ್ತಾ? ಎಲ್ಲ ಮಕ್ಕಳು ಗಂಡು ಮಕ್ಕಳು ಎದೆ ಮಠ ಬೆಳೆ ಸಾಕ್ತಾ ಕುಂತವ್ರೆ. ಇವತ್ತು ನಮ್ಮ ಜೀವಕ್ಕೆ ಏನವ ಮಾಡೋದು? ಆ ಮಗಳು ತಂದ್ಕೊಟ್ಟಾಳ.
ಅಯ್ಯಯ್ಯಯ್ಯಲ್ಲ, ಹೋಗ್ಲ ಮಗ ನೀನು, ಸುಮ್ಮನೆ ನೀನು ಜಾಸ್ತಿ ಇದು ಮಾಡ್ಬೇಡ ನೀನು. ಅಲ್ಲಕಲ್ಲ, ನಿಂಗೆ ಗೊತ್ತಾಯ್ಕಿಲ್ಲ ನಿನ್ಗೆ ಮಗ, ಗೊತ್ತಾಯ್ಕಿಲ್ವಾ? ಆ ಅವಳು ಎಣ್ಣೆ ಎತ್ತಿರೋಳು ಗಂಡೇರಕ್ಕಿಲ್ಲ ಅಂದಿಲ್ಲ, ಈಗೆಲ್ಲ ಬೇಕಾವೆಲ್ಲ ನಿನ್ಗೆ? ಅಯ್ಯ ಹೋಗು, ಅವೇನು ಮಾತನ್ ಕುಲ ಅಂತ ಮಾತಾಡಿಯೇ? ಒಂದು ಲೆಕ್ಕಾಚಾರ ಬರಂಗ್ ಮಾತಾಡ್ಬೇಕು ಯಾರೇ ಆದ್ರೂ. ಇವೆಲ್ಲ ಚಂದವಾ? ನೀನು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಕಂದ್ಬಿಡು. ಕುಡ್ಕೊಂಡು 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 ಅವಳಿಗೆ ಮನೇಲಿ ನೆಮ್ಮದಿನ ಕೊಡ್ದಂಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡಿ ಏನು ಮಾಡಿಯೇ? ಯಾರ ದಿಕ್ಕು ಅವಳಿಗೆ ನೀನೇ, ನಿನ್ಗೆ ಅವಳೇ ಗಂಡು ಮಗ ಅನ್ಕೊಂಡು ಹೊಚ್ಕಟ ಜೀವನ ಮಾಡ್ಕೊಂಡು ಹೋಗ್ದಾರೆ ಬಿಟ್ಟು ಹಿಂಗೆ ಆಡ್ತಿರಲ್ಲ ಹಿಂಗೆ ಚಂದವ? ಹಿಂಗೆ ಹಿಂಗೆ ಬೀದಿ ನಿಂತ್ಕೊಂಡು ಹಿಂಗೆ ರಂಪ ಮಾಡ್ತೀಯಲ್ಲ, ನೋಡ್ದಾರೆ ನನಕ್ಕಿಲ್ಲ. ಅಕ್ಕಪಕ್ಕದ ಆಡ್ಕೊಳ್ಳೋರ್ಗೆ ಆಹಾರ ಆಗಕ್ಕೆ ನಿಂತಿದ್ಯಾ ನೀನು? ಏನನ್ನಕ್ಕಿಲ್ವಾ ಮಗ? ಹಿಂಗೆ ಚಂದ ಮಗ ನೀನು. ಏ ಓಲ ಮಗ, ನಿನ್ ಬುದ್ಧಿ ಹಿಡಿಯಕ್ಕಿಲ್ಲ ಕತೆ.
ಇಲ್ಲಾಗ ಸುಮ್ಮನಿರಕ, ನಿನ್ಗೆ ಗೊತ್ತಾಗಕ್ಕಿಲ್ಲ ಕತೆ. ನಿನ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಮನಿರು. ಈ ಬಡ್ಡಿಯ ಮನೆ ಒಳಗೆ ಇರಬಾರ್ದು ಇವಳು, ಮೊದಲು ಕಡ್ದೋಗ್ಬೇಕು ಇವಳು, ಆಗ್ಲೇ ನಮ್ಗೆ ನೆಮ್ಮದಿ ಆಗೋದು.
ನೀನು ಚಿಟಿ ಮಾಡ, ನೀನು ಅಪ್ಪ ಮಾಡ ಹೋಗು. ನೀನು ಅದೇ ಮೇಲಿದ್ದಾನೆ, ನಿನ್ ಬುದ್ಧಿ ಮೇಲಿದ್ದಾನ? ಏನ್ ತಂದಾಗ್ತಿದ್ಯಾ ನೀನು? ಕೂಲಿ ಮಾಡ್ತೀರಿ, ಕಷ್ಟಪಡ್ತೀರಿ, ಮುಷ್ಟಿಯನ್ನ ತಿಂತೇವನಿ ಕಣ ಗುಲಾಮ ನಾನು. ನಿನ್ ಕೈಲಿ ತೋರ್ಸ್ಕೊಂಬಿಟ್ಟಿದಾನ? ನಿನ್ ಕೈಲಿ ಏನಾರೆ ಅತ್ತಕ ಬಾ ಇತ್ತಕ ಬಾ ಅಂತ ಕೇಳಿ ಆಸೆನ ತೋರ್ಸ್ಕೊಂಬಿಟ್ಟಿದಾನ? ಯಾವ ತಾರ ನಾನು ಇರ್ತಿ, ಏನ್ ಮಾಡೋಣ ಎಂತ ಮಾಡೋಣ, ಇನ್ಯಾರಿದಾರ ತಂದ್ಕೊಡೋರಂತೇನು ಬೇಕಾದಾಗ ಹೊತ್ಕೊಂಬಂದು ಸುರಿತಿದ್ಯಾ? ಏನ್ ಮಾಡ್ಸಕ್ಕಾಗಿದೆ ಅಂತ ಮಾತಾಡಿಯ ನೀನು? ನಿನ್ ನಾಚ್ಕಾಕಿಲ್ವಾ? ಆಕೆ ಹೊಟ್ಟೆ ಉರ್ಸಿ ಏನನ್ನ?
ಮಾಡಿದ್ದೀನಿ ನೀನು ಒಂದು ಬಡ್ಡಿ ಮಾತಾಡ್ಬೇಡ ನೀನು, ನಡಿ ಇಟ್ಟಿಕೋ.
ಹೋಗಿ ಕಂತೀನಿ ಹೋಗು. ನನಗೂ ನಿನ್ ಕುಟ್ಟು ಹೊಡ್ದಾಡಿ ಹೊಡ್ದಾಡಿ ಸಾಕಾಗದೆ ಕತೆ. ಎಲ್ಗೋಗಿದೆ ಕಂಟ ಈಗ ಬಂದು ಕೂತೀನಿ, ಬಂದಿದೆಯಲ್ಲ ಗೊತ್ತಾಳು. ಹೋಗ್ ಮಗ, ಕಳಿಸ್ತೀನಿ ಹೋಗ್ ಮಗ ನೀನು ಹೋಗಿ. ಹಿಂಗೆಲ್ಲ ಬೀದಿಲ್ ರಾಂಪ ಮಾಡ್ಬೇಡ್ದು, ಜನಗಳು ನೋಡಂಗ್ ಮಾಡ್ಕಂದಾರ ಚಂದ ಹಂಗೆ. ಏಯ್ ಹೋಗು, ನಿನ್ ಬುದ್ಧಿ ಸಾಟಿಗೂ ಹಿಡಿಯಕ್ಕಿಲ್ಲ ಕಣ.
ನೋಡಮ್ಮ ನೋಡಮ್ಮ, ದುರಂಕಾರ ಗಂಡ ಬಂದು ನಿಂತವನೆ. ಎದ್ದು ಬಂದು ಇಟ್ಟಿಕ್ಬೇಕು ಅನ್ನೋದು ಜ್ಞಾನ ಇದ್ದದಮ್ಮ ಇವಳಿಗೆ. ದುರಂಕಾರ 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 ತೋರ್ತಾಳೆ, ದುರಂಕಾರವ.
ಗೊತ್ತಿರೋ ಹೋಗು.
ಬತ್ತೀನಂತ ಹೇಳ್ತಾರೆ ನಿಂಗೆ. ಹೋಗು ಹೋಗ್ ಬಾಯಿ ಮುಚ್ಕೊಂಡು. ಅಯ್ಯ ಬರ್ತದೆ ಹೋಗು, ಕಳಿಸ್ತೀವಿ. ಬಾಯಿಲಾರ ಇಲ್ಲೇ ಊಟ ಮಾಡು.
ಏ ಬೇಡ ಬೇಡ ಬೇಡ, ಊಟ ಗೀಟ ಏನು ಬೇಡ, ನಾನು ಮಾಡೋಕ್ಕಿಲ್ಲ ಊಟವ.
ಬತ್ತೀನಿ ನಡಿ. ಹೋಗಪ್ಪ ಹೋಗು, ಬತ್ತಾಳೆ. ಹೋಗು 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 ಮಗ, ಹೋಗಿ ಕೊಡೋ ಗೊತ್ತಾಗೆ. ಏನ್ ಮನ್ಸೂನ್ ಕುಲ್ವ ಇವನು. ಹಿಂಗೆ ಕಣಮ್ಮ, ಹಿಂಗೆ ನನಗೆ ನೆಮ್ಮದಿ ಅಂತ ಕೊಡಕ್ಕಿಲ್ಲ ಕಣಮ್ಮ. ಆಳ್ ಮನೆ ಜನ್ಮ ಇರೋದ್ಕೆತ್ತಾಗೆ ಸತ್ತೋಗ್ಬಿಟ್ರೆ ನೆಮ್ಮದಿ ನಂಗೆ ಆಗೋಗದೆ ನನಗೆ. ಇವ್ನು ಕುಟ್ಟು ಹೊಡ್ದಾಡಿ ಹೊಡ್ದಾಡಿ ಏನು ಒಸಿ ಹೊಟ್ಟೆ ಉರ್ಸನಮ್ಮ, ಏನು ಇವನೇ ಸರಿ ಅಮ್ಮ ಗಂಡಸು ಇವನು. ಹಾ ಕುಡ್ಕ ಬಂದು ಕುಣಿದ್ರೆ ಗಂಡಸರು ಅಂದಾರ. ಇಲ್ಲ ಗಮ್ಮನ್ ಮನೆಗೆ ಈಗ ದೇಶ ಮೇಲೆ ಯಾರು ಕುಡಿಯಕ್ಕೆ ಅಲ್ವಾ? ಕುಡ್ದ ತಕ್ಕನಾಗ ಬಂದು ನಂಗೆ ನಂಗೆ ಮನೆ ಕಂಡ್ರೆ ಹಾಕಿಲ್ಲ. ಮನೇಲಿ ಊಟ ಉಂಟು ಬಂದಿಂಗ್ ಕುಣಿಬೇಕಮ್ಮ. ಹಿಂಗೆ ನೆಮ್ಮದಿನೇ ಕೊಡಕ್ಕಿಲ್ಲ ಕಣಮ್ಮ ಮನೆ ಒಳಗೆ ನನಗೆ. ಆ ಸಂಕಟ ಎಷ್ಟು ಅಂತ ನನಗೆ ಹೇಳ್ಕೊಳಕ್ ತೀರ್ದು ನನಗೆ. ಸುಮ್ಮನಿರು. ಎಲ್ಲಾರು ಕಡ್ದು ಹೋಗೋದಾದ್ರೆ ಇನ್ಗುಟ್ಲೆ ಬತ್ತ ನೋಡಿ, ಇಲ್ಲಿ ಬಂದಾರೆ ಈಗ ಇನ್ಗುಟ್ಲೆ ಬಂದ. ಜನಗಳು ನೋಡಿ ಇಟ್ಟಿಗೆ ತಾನೇ ಹೋಗಿದ್ದಾಳಂತಲ್ಲ ಅನ್ಕೊಂಡು ಅವ್ನ ಕಡೆಗೂ ಹೇಳ್ತಾರೆ, ನನ್ನ ಕಡೆಗೂ ಹೇಳ್ತಾರೆ. ಯಾತಾಗೆ ಅಂತ ಸಾಯಣ ನಾನು. ಅಯ್ಯೋ ಆಯ್ಕಿಲ್ಲ ಕಣಮ್ಮ, ಇವ್ರು ಕುಟ ಎಲ್ಲ ಹೊಡೆದಾಡಕ್ಕೆ ಹುಚ್ಚು ಹುಚ್ಚು ಬಂದ್ಬಿಡ್ತದೆ ಅಷ್ಟೇ ನನಗೆ. ಹೋಗವ ಹೋಗು. ಅಯ್ಯೋ ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ ಲಲಿತಮ್ಮ, ಸುಮ್ಕಿರಿ. ಏನು ಮಾಡಿರಿ, ಅವ್ರು ಕಲ್ತಿರೋದು ಬಿಟ್ಟಾರ, ಸುಮ್ಕಿರಿ. ಅಯ್ಯೋ ಏನೋ ನನ್ನ ಕರ್ಮಕದ್ ಬಿಡವ, ನನಗೆ ಯಾರ ಮ್ಯಾರ ಏನು ಹೇಳನೆ. ಅಯ್ಯೋ ಎಲ್ಲಾನೇ ಬರ ಹೋಯ್ತೀನಿ ತಿರ್ಗಾ ಬಂಗಿಂದ ನಾನು. ಹ್ಞೂ ಕನು ಹೋಗವ, ಹೋಗಿ ಕೊಡೋಗು. ಅಯ್ಯೋ ಅವ್ನು ಗಳಿಗೂ ಕೂತ್ಕೊಳಕ್ಕೂ ಬಿಡಕ್ಕಿಲ್ಲ ಅತ್ತಾಗೆ ಆಳ್ಗರಿ ಅವನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.